ಮರುದಿನ ಅಬ್ದುಲ್ಲಾ ಮುಂತಜೀರ್ನ ಕುರಿತ ಮಾಹಿತಿ ತೆಗೆಯಲು ಖನಾಸಾಕಿಂ ಸೆಟ್ ಮಾಡಿದ ಟೀಮ್ಗೆ ಈ ಬಾರಿ ಹುಡುಗಿಯೊಬ್ಬಳು ಅಧಿನಾಯಕಿ. ಅವಳು ಮೊರಾಕೋದವಳು. ತಂದೆ ಬಹುಶಃ ಜರ್ಮನ್ ಇರಬೇಕು. ನಾಲ್ಕಾರು ಭಾಷೆ ಮಾತನಾಡ್ತಾ ಇದ್ದಳು. ಅವಳ ಹೆಸರು ಲೈಲಾ ಅಚಾಜೌದ್. ಅವಳಾಗಿ ಹೇಳಿಕೊಂಡದ್ದಕ್ಕೆ 24 ಅಂತ ಗೊತ್ತಾಯ್ತೇ ಹೊರತು ಸಲೀಸಾಗಿ 30 ಇರಬಹುದು ಅಂದುಕೊಳ್ಳುವಷ್ಟು ದಷ್ಟಪುಷ್ಟ. ಅವಳೊಂದಿಗೆ ನಾನು ನೇರ ಸಂಪರ್ಕದಲ್ಲಿ ಇದ್ದಿದ್ದಾಯಿತು. ಚಿಂದೇರಾ ಕಿಮ್ ಮುಖ್ಯವಾದ ಕೆಲಸವೊಂದರ ಮೇಲೆ ಆಫ್ರಿಕಾಕ್ಕೆ ಹೋಗಿರೋದ್ರಿಂದ ಈ ಹುಡುಗಿಯನ್ನ ಕಳಿಸ್ತಾ ಇದ್ದೀನಿ. ಕೆಲಸದ ವಿಷಯದಲ್ಲಿ ಅನುಮಾನವೇ ಬೇಡ, ಉಳಿದೆಲ್ಲದರಲ್ಲೂ ನಿಸೂರು ಅಂದಿದ್ದ ಖನಾಸಾಕಿಮ್. ಅವಳು ತನ್ನ ಕೆಲಸ ಆರಂಭ ಮಾಡಿದ ದಿನವೇ ನಾನು ಜ್ಯೂರಿಚ್ ಮೂಲಕ ಲಿಕ್ಟೆನ್ಸ್ಟೈನ್ಗೆ ಹೋಗಿದ್ದೆ. ಮೊದಲನೇದಾಗಿ ನನ್ನ ಕೈಲಿದ್ದ ಹಣ ಆಮ್ಸ್ಟರ್ಡ್ಯಾಮಿನ 3 ಹತ್ಯೆ ಮುಗಿಯೋ ಹೊತ್ತಿಗೆ ಮುಗಿದು ಹೋಗಿತ್ತು. ಅದಕ್ಕಿಂತ ಮುಖ್ಯ ಅಂದ್ರೆ ಮ್ಯೂನಿಕ್ನಲ್ಲಿ ಆ ಹುಡುಗ ಕೊಟ್ಟ ಅಷ್ಟು ದೊಡ್ಡ ಮೊತ್ತವನ್ನ ಒಂದು ಕಡೆ ಸೇಫ್ ಆಗಿ ಸೇರಿಸದ ಹೊರತು ನನಗೆ ಸಮಾಧಾನ ಇರಲಿಲ್ಲ. ಯಾಕೆ ಹೊರಬೇಕು ಪಾಪ ಪ್ರಜ್ಞೆ? ಆದರೆ ಲಿಕ್ಟೆನ್ಸ್ಟೈನ್ ಬ್ಯಾಂಕಿನ ಬಾಕ್ಸ್ ನನ್ನ ಎದೆ ಬಡಿತವನ್ನ ತಡಬಡಿಸುವಂತೆ ಮಾಡಿತ್ತು. ಯಥಾಪ್ರಕಾರ ಒಂದು ಚೀಟಿ ಇಟ್ಟಿದ್ದ ಕಾರ್ಲೋಸ್ ಮಾಥುರ್. ಕೈಯಲ್ಲಿ ಏನೇ ಕೆಲಸವಿರಲಿ ಅದನ್ನೆಲ್ಲ ಭೀಷಮ್ಗೆ ಒಪ್ಪಿಸಿ ನೀನು ಹೊರಡು. ಯಾರೂ ಊಹಿಸಲಿಕ್ಕಾಗದ ರೀತಿಯಲ್ಲಿ ಉಗಾಂಡ ತಲುಪಿಕೋ. ಅಲ್ಲಿ ಕಂಪಾಲಾದಲ್ಲಿ ಒಂದು ವಿಶಾಲವಾದ ಮನೆ ಮಾಡು, ಸೇಫ್ ಹೌಸ್. ನಿನ್ನೊಂದಿಗೆ ಒಂದು ಕುಟುಂಬವೂ ಇರುತ್ತದೆ ಕೆಲ ಕಾಲ. ಆದರೆ ನೀನು ಯುರೋಪ್ಗೆ ಬಂದು ಹೋಗಿ ಮಾಡುತ್ತಿರಬೇಕಾಗುತ್ತದೆ. ಮತ್ತು ಡಿಸೆಂಬರ್ 17ರಂದು ನಿನ್ನನ್ನು ಹೋಟೆಲ್ ಕಂಪಾಲಾದ 3348ನೇ ನಂಬರಿನ ಕೋಣೆಯಲ್ಲಿ ಭೇಟಿಯಾಗುತ್ತೇನೆ. ಇಷ್ಟರ ಹೊರತು ಇನ್ನೊಂದು ಅಕ್ಷರ ಬರೆದಿರಲಿಲ್ಲ. ಡಿಸೆಂಬರ್ 17ಕ್ಕೆ ಬಾಕಿ ಇರುವುದು ಇನ್ನೊಂದು ತಿಂಗಳು 2 ದಿನ. ನಾನು ಇಂತಿಷ್ಟು ಹಣಕ್ಕೆ ಅಂತ ಕರಾರು ಮಾಡಿಕೊಂಡು ಅಬ್ದುಲ್ಲಾ ಮುಂತಜೀರ್ಗೆ ಸರ್ವೈಲೆನ್ಸ್ ಗೊತ್ತು ಮಾಡಿದ್ದೀನಿ. ಈ ಬಾರಿ ಬೆರೆಟ್ಟಾಗಳು ಮೊಳಗೋದಿಲ್ಲ. ಅಬ್ದುಲ್ಲಾ ಮುಂತಜೀರ್ಗೆ ನಿಶಬ್ದ ಮರಣ. ರೆಡ್ಡಿಯ ವಿಲ್ಲಿ ಮೆಥಡ್ ಮೊದಲ ಬಾರಿಗೆ ಪ್ರಯೋಗವಾಗಲಿದೆ. ಭೀಷಮ್ನ ಮೇಲೆ ಎಲ್ಲವನ್ನೂ ಬಿಟ್ಟು ಹೋಗೋದು ಹೇಗೆ? ಈ ತನಕ ಗುರಿಯಿಟ್ಟ ಮೇಲೆ ಒಂದೇ ಒಂದು ಬೇಟೆಯೂ ತಪ್ಪಿ ಹೋಗಿಲ್ಲ. ಬೇಟೆ ತಪ್ಪುವ ಮಾತು ಹಾಗಿರ್ಲಿ, ಸಾಯಬೇಕಾದವನ ಜಾಗದಲ್ಲಿ ಮತ್ಯಾರೋ ಸತ್ರೆ? ಅಕಸ್ಮಾತ್ ನನ್ನ ಟೀಮ್ನವರೇ ಬಂಧಿತರಾದರೆ? ನಿಕೋಶಿಯಾದಲ್ಲಿ ಆದ ಮೂರ್ಖತನ ನಮ್ಮವರಿಂದ ಆಗಕೂಡದು. ಕಾರ್ಲೋಸ್ನ ಮಾತು ಧಿಕ್ಕರಿಸಲು ನಿರ್ಧರಿಸಿಕೊಂಡೇ ಬ್ಯಾಂಕಿನಿಂದ ಹೊರಬಂದೆ. ಆದರೆ ಹಾಗೇಕೆ ಮಾಡಿದನೋ ಗೊತ್ತಿಲ್ಲ. ಜರ್ಮನಿಯ ಕೇನ್ ಬರ್ಕಿ ಕೊಟ್ಟ ಆ ದೊಡ್ಡ ಮೊತ್ತದ ಹಣವನ್ನ ನಾನು ನನ್ನ ಸಂಬಳದ ಅಕೌಂಟಿನಲ್ಲಿ ಇಟ್ಟು ಬಂದೆ. ಹಾಗೆ ಮಾಡುವುದರ ಮೂಲಕ ಬಹಳ ದೊಡ್ಡ ತಪ್ಪು ಮಾಡಿದ್ದೆ.
ಜ್ಯೂರಿಚ್ನಲ್ಲಿ ಒಂದು ದಿನ ಇದ್ದು ಚಿಕ್ಕ ಪುಟ್ಟ ಶಾಪಿಂಗ್ ಮಾಡಿದೆ. ನನಗೆ ಅರಿವಿಲ್ಲದಂತೆ ಮಕ್ಕಳ ಉಡುಪು ಮಾರುವ ಒಂದು ಅಂಗಡಿ ಹೊಕ್ಕವನು ಏನು ಮಾಡಬೇಕೋ ತಿಳಿಯದೆ ಗಲಿಬಿಲಿಗೊಂಡು ನಿಂತುಬಿಟ್ಟೆ. ಯಾವ ಮಗು? ಲ್ಯಾವಿಗೆ ಹೆರಿಗೆ ಆಯ್ತಾ? ಗಂಡು ಮಗುವೇನಾ? ಸ್ಮಾ ಕೋ ಮಾಚಿಮಾಡ ಅಂದರೆ ಸ್ಮಾರ್ತ ಕೊಡವ? ಡಾಕ್ಟರು ಡೇಟ್ ಕೊಟ್ಟಿದ್ರಲ್ವಾ? ಹೇಗಾದರೂ ಸರಿ, ಕಾರ್ಲೋಸ್ನ ಹದ್ದಿನ ಕಣ್ಣು ತಪ್ಪಿಸಿ ಶ್ರೀಲಂಕಾ ತನಕ ವಿಮಾನದಲ್ಲಿ ಬಂದು ಅಲ್ಲಿಂದ ಹಡಗು ಹತ್ತಿಕೊಂಡು ರಾತ್ರೋರಾತ್ರಿ ಬಂದು ಮಗುವನ್ನ ನೋಡಿ ಹೋಗುತ್ತೇನೆ ಹಾಗಂತ ಅಂದುಕೊಂಡಿದ್ದೆ. ಹೆರಿಗೆ ಹೊತ್ತಿಗೆ ಅಮ್ಮ ಇರ್ತಾಳೆ ಜೊತೆಯಲ್ಲಿ. ಪೂರ್ ಲ್ಯಾವಿ ಒಬ್ಳೇ ಆಗಿಬಿಟ್ಟಿದ್ದಾಳೆ. ಎಷ್ಟು ಕಷ್ಟವೋ. ನಾನು ಇದೆಂತಹ ನೌಕರಿಗೆ ಸೇರ್ಕೊಂಡ್ಬಿಟ್ಟೆ. ಚಿಕ್ಕಂದಿನಿಂದ ಇದೇ ಆಯಿತು. ಹಾಸ್ಟೆಲ್ಗಳಲ್ಲಿ, ಮೆಸ್ಗಳಲ್ಲಿ, ಟ್ರೈನಿಂಗ್ ಸೆಂಟರ್ಗಳಲ್ಲಿ, ಟೆಂಟು ಬಂಕರ್ಗಳಲ್ಲಿ, ದೇಶಾನುದೇಶಗಳ ಹೋಟೆಲ್ಗಳಲ್ಲಿ, ವಿಮಾನ ನಿಲ್ದಾಣಗಳಲ್ಲಿ ಬದುಕು ಕಳೆದದ್ದೇ ಹೆಚ್ಚು. ಮನೆಯಲ್ಲಿದ್ದಿದ್ದು ಯಾವಾಗ? ಆದರೂ ಲ್ಯಾವಿಯ ಗರ್ಭ ತುಂಬಿ ಹೆರಿಗೆಯಾಗೋ ಹೊತ್ತಿಗೆ ಅವಳೊಂದಿಗೆ ಇರಬೇಕಾಗಿತ್ತು. ನೀವು ಯಾವ ವಯಸ್ಸಿನ ಮಗುವಿಗೆ ಉಡುಪು ಹುಡುಕುತ್ತಿದ್ದೀರಿ? ಅಂಗಡಿಯ ಸೇಲ್ಸ್ ವುಮೆನ್ ಬಂದು ಕೇಳಿದ್ದಳು. May I help you? Zero size, new born ಅಂದವನು ಅದೇಕೋ ಏನೋ ಪುಟ್ಟ ಪುಟ್ಟವು 12 ಜೊತೆ ಬಟ್ಟೆ ತೆಗೆದುಕೊಂಡೆ. ಎಲ್ಲ ಗಂಡು ಮಗುವಿಗೆ. ಚಳಿಯ ದೇಶವಾದ್ದರಿಂದ ಅಂಗಡಿಯವಳು ಮೊಲದ ತುಪ್ಪಳದಂತಹ ನೀಲಿ ಬಟ್ಟೆಗಳನ್ನೇ ಆರಿಸಿಕೊಟ್ಟಿದ್ದಳು. ನಾನೇ ಹುಡುಕಿ ಒಂದು ಮಿಲಿಟರಿ ಡ್ರೆಸ್ ಆರಿಸಿಕೊಂಡೆ. ಯಾಕೋ ಮನಸ್ಸು ಭಾವುಕಗೊಂಡಿತ್ತು. ಪ್ರಪಂಚದ ಯಾವುದೋ ಮೂಲೆಯ ಅನಾಮಧೇಯ ಭಯೋತ್ಪಾದಕನ ಅತಿ ಚಿಕ್ಕ ಕದಲಿಕೆಯ ಬಗ್ಗೆ ನನಗೆ ಮಾಹಿತಿ ಬರ್ತಾ ಇರುತ್ತೆ. ಆದರೆ ನನ್ನ ಲ್ಯಾವಿ, ನನ್ನ ಮಗು. ಅಂಗಡಿಯಿಂದ ಹೊರಬೀಳೋ ಹೊತ್ತಿಗೆ ಕಣ್ಣಾಲಿಗಳಲ್ಲಿ ನೀರಿದ್ದವು. ಯಾಕೋ ಗೊತ್ತಿಲ್ಲ, ಅಂದು ಬೆಳಗ್ಗೆ ಭೀಷಮ್ನ ಎದುರಿಗೆ ನಂಬಿಯ ವಿಷಯ ಪ್ರಸ್ತಾಪ ಮಾಡಿದಾಗ ಗಂಟಲಲ್ಲಿ ಗಪ್ಪನೆ ಗಡ್ಡೆ ಬೆಳೆದು ಅಡ್ಡಲಾಗಿ ಸಿಕ್ಕಿಕೊಂಡು ಮೈಯೆಲ್ಲ ನಿತ್ರಾಣಗೊಳಿಸಿ ಅಂಗಾಲಲ್ಲಿ ಬೆವರು ಕಿತ್ತುಕೊಳ್ಳುವಂತೆ ಆಗಿತ್ತಲ್ಲ. ಮೆಟ್ಟಿಲು ಇಳಿಯುತ್ತಿದ್ದವನಿಗೆ ಮತ್ತೆ ಹಾಗೆ ಆಯಿತು. ಇದು ಮತ್ತೇನೂ ಅಲ್ಲ, ಭಯವೇ. ಎಕ್ಸಾಕ್ಟ್ಲಿ. ಒಂದು ಸಲ ಹೀಗಾಗಲು ಶುರುವಾದರೆ ಅದರ ಪೀಡೆ, ಆ ನೀರಸ ಭಾವ, ಅಸೌಖ್ಯ, ಅದೊಂದು ತೆರನಾದ ನ್ಯಾಗಿಂಗ್ ತುಂಬ ಹೊತ್ತು, ಕೆಲವೊಮ್ಮೆ 2-3 ದಿನ ಮುಂದುವರಿಯುತ್ತೆ. ನಾನು ಸುಮ್ಮನೆ ಬಂದು ಊಟವನ್ನು ಮಾಡದೆ ಹೋಟೆಲ್ನಲ್ಲಿ ಮಲಗಿಬಿಟ್ಟೆ. ಸರಿಯಾಗಿ 3.5 ತಾಸಿನ ಸಮಯದ ಅಂತರ ಜ್ಯೂರಿಚ್ನಿಂದ ಭಾರತಕ್ಕೆ. ಸನ್ನಿವೇಶ ಬದಲಾಗ್ತಾ ಇದೆ.
ಆಗಲೇ ರಾತ್ರಿಯ ಮೊದಲ ಜಾವ ಕಳೆದಿತ್ತು. ಲ್ಯಾವಿ ಎದ್ದು ಬಚ್ಚಲಿನ ಲೈಟ್ ಹಾಕಿದಳು. ಗೀಸರ್ನ ಸ್ವಿಚ್ ಹಾಕಿ ಬಂದವಳು 2 ಚಿಟಿಕೆಯಷ್ಟು ಪುಡಿ ಹಾಕಿ ಚಿಕ್ಕ ಕಪ್ಪಿನ ಅರ್ಧಕ್ಕಾಗುವಷ್ಟು ಕಷಾಯ ಮಾಡಿಕೊಂಡು ಕುಡಿದಳು. ದೇಹ ಭಾರ ಭಾರ. 2 ದಿನಗಳಾದವು, ಕಂದ ಮಿಸುಗುತ್ತಿಲ್ಲ. ಒಮ್ಮೆ ವೈದ್ಯರ ಬಳಿಗೆ ಹೋಗಿ ಬರಲ ಅಂದುಕೊಂಡಳು. ಫೋನ್ ಮಾಡಿದ್ರೆ ಅವರೇ ಬರ್ತಾರೆ. ಆಕೆಗೆ ಮಾಚಿ ಮಾಡದ ಕುಟುಂಬವೆಂದರೆ ವಿಶೇಷ ಗೌರವ. ರವೀಂದ್ರ ಪೂರ್ಣಚ್ಚ ಅಂದರೆ ತಮ್ಮ ಮಗನಿದ್ದಂತೆ. ಆದರೆ ಮನೆಯಲ್ಲಿ ನಿಮ್ಮ ಅತ್ತೆಯೇ ಇದ್ದಾರಲ್ಲ ಕಾವೇರಿ, ಅವರಿಗಿಂತ ದೊಡ್ಡ ಲೇಡಿ ಡಾಕ್ಟರು ಬೇಕಾ ಅಂತ ಅಂತ ಇರ್ತಾರೆ ಡಾಕ್ಟರ್ ಚರಿಮಂಡ ಗೌರು. ಅದು ನಿಜವೇ. ಕಾವೇರಮ್ಮ ಕೊಡಗಿನ ಮೂಲೆ ಮೂಲೆಗೆ ಹೋಗಿ ಯಾವುದೋ ಹಳ್ಳಿ ಪಾಳು ಗುಡಿಸಲ ಕತ್ತಲಿನಲ್ಲಿ ಅಡ್ಡ ಸಿಕ್ಕುಬಿದ್ದ ಮಗುವನ್ನ ಶತಪ್ರಯತ್ನ ಮಾಡಿ ಹೊರತೆಗೆದು ತಾಯಿಯನ್ನೂ ಉಳಿಸಿ ಅದೆಂತಹದ್ದೋ ಎಲೆ ಹುಡುಕಿ ತಂದು ಕಷಾಯ ಮಾಡಿ ಕುಡಿಸಿ ಮತ್ತೆಲ್ಲಿಂದಲೋ ಈಚಲದ ತೊಗಟೆ ಸಿಗಿದು ಅದರ ಒಳಗಿನ ಕಾಂಡ ತಂದು ತಿನ್ನಿಸಿ ಬಾಣಂತಿಯ ಹೊಟ್ಟೆ ಬಿಗಿದು ಬೆನ್ನು ಕಾಯಿಸಿ ಆ ಪಾಳು ಗುಡಿಸಲಲ್ಲೇ 4-6 ದಿನ ಇದ್ದು ಎಲ್ಲ ಸರಿಯಾಗಿದೆ ಅಂದಮೇಲೆ ಪಾಲಿ ಬೆಟ್ಟದ ಮನೆಗೆ ಬಂದು ಸ್ನಾನ ಮಾಡ್ತಾ ಇದ್ರು. ಆಕೆ ಅಮ್ಮಂದಿರಿಗೆ ಅಮ್ಮ. ಕಾವೇರಮ್ಮನವರು ಯಾವುದಾದ್ರೂ ಹಳ್ಳಿಗೆ ಬಂದಿಳಿದ್ರೆ ಸಾಕು, ಯಾರಿಗೋ ಊರಲ್ಲಿ ಹೆರಿಗೆ ನೋವು ಆರಂಭವಾಗಿದೆ ಅಂತಲೇ ಅರ್ಥ. ಹಾಗಂತ ಜನ ಮಾತಾಡಿಕೊಳ್ತಾ ಇದ್ರು. ಲಾವಣ್ಯಳಿಗೆ ಬಸರಿನಲ್ಲಿ ಬೇಕಾದ ಎಲ್ಲ ಆರೈಕೆ ಅಮ್ಮನೇ ಮಾಡಿದ್ದಳಾದರೂ ಹೆರಿಗೆ ಆಸ್ಪತ್ರೆಯಲ್ಲೇ ಆಗಲಿ ಅಂತ ತೀರ್ಮಾನ ಮಾಡಿದ್ದರು. ತೀರಾ ಹತ್ತಿರದವರಿಗೆ ಅವರು ಹೆರಿಗೆ ಮಾಡಿಸೋದಿಲ್ಲ, ಏನೋ ಅಳುಕು. ಬೆತ್ತಲೆ ಭುಜದ ಮೇಲೆ ಮೊದಲ ಹನಿ ಬೀಳುತ್ತಿದ್ದಂತೆಯೇ ಲ್ಯಾವಿಗೆ ರವೀಂದ್ರ ನೆನಪಾದ. ಇನ್ನೇನು ಹೆರಿಗೆಯ ಘಳಿಗೆ ಸಮೀಪವಾಗುತ್ತಿದೆ. ಮೊದಲ ಹೆರಿಗೆಯಲ್ಲಿ ಹುಡುಗೀರು ಅಮ್ಮ ಬೇಕು ಅಂತಾರೆ. ಆದರೆ ಮನಸ್ಸು ಚಡಪಡಿಸ್ತಾ ಇರೋದು ಅವನಿಗಾಗಿ. ವಿ ಅವನ ಪರವಾಗಿ ತಾನು ಆಡಿದ್ದು ಅವೆಷ್ಟು ಮಾತು ಪಾಪುವಿನೊಂದಿಗೆ. ಸುಮ್ಮನೆ ಹಜಾರದ ಈಸಿ ಚೇರಿನ ಮೇಲೆ ಕುಳಿತರೆ ಸಾಕು, ಪಕ್ಕನೆ ಎಚ್ಚರವಾದಂತೆ ಒಳಗೆ ಮಗುಚಿ ಬಿದ್ದು ಮುಂದಕ್ಕೆ ತೆವಳಿ ಕುತ್ತಿಗೆಯ ತನಕ ಬಂದು ಅಮ್ಮಾ ಅಂತ ಇತ್ತು. ಸಣ್ಣಗೆ ಜೋಂಪು ಹತ್ತಿದರೂ ಬಿಡದು, ಅಮ್ಮ ಅಮ್ಮಾ. ಅದಕ್ಕೆ ನಾನು ಎಲ್ಲ ಹೇಳಬೇಕು. ಬೆಂಗಳೂರಿನಲ್ಲಿ ಮೊಟ್ಟ ಮೊದಲ ಸಲ ಆರ್ಮಿ ಮೆಸ್ನಲ್ಲಿ ನೋಡಿದಾಗ ವಿ ಬೂದುಗಂದು ಬಣ್ಣದ ಟೀ ಶರ್ಟ್ ತೊಟ್ಟು ಬಿಗಿಯಾದ ನೀಲಿ ಜೀನ್ಸ್ ಹಾಕಿದ್ದ. ಮಣಿಕಟ್ಟಿನ ಮೇಲೆ ಒಮೇಗಾ. ಅವನ ಕಣ್ಣು ನನ್ನನ್ನು ನೋಡಿ ಹೇಗೆ ಹೊಳೆದಿದ್ದುವು ಗೊತ್ತಾ ಕಂದ?
ಜಿಯ ಜಲೆ ಜಾ ಜಲೆ. ಮೈ ಗಾಡ್, ಒಂದೇ ಸಲಕ್ಕೆ ಫಿದಾ ಆಗ್ಬಿಟ್ಟಿದ್ದೆ. ಅಷ್ಟು ಚೆಂದ ಕಣೆ ನಿನ್ನಪ್ಪ. ಆದರೂ ಅವಡುಗಚ್ಚಿಕೊಂಡು ನನಗೆ ಸಂಬಂಧವೇ ಇಲ್ಲವೇನೋ ಎಂಬಂತೆ ಕುಳಿತಿದ್ದೆ ಆರ್ಮಿ ಮೆಸ್ಸಿನ ಪಾರ್ಟಿಯಲ್ಲಿ. ಅವನೇ ಬಂದು ನನ್ನ ಅಣ್ಣನ ಪರಿಚಯ ಮಾಡ್ಕೊಂಡಿದ್ದ. ಆದರೂ ಯಾಕಿದ್ದೀತು ಸಹವಾಸ? ಈ ಸೈನ್ಯದವರು ಒಂದು ಕಡೆ ನೆಲೆ ನಿಲ್ತಾರಾ? ಇವತ್ತು ಬೆಂಗಳೂರು, ನಾಳೆ ಜಲಂಧರ್, ಅಲ್ಲೆಲ್ಲೋ ಜಮ್ಮು, ಮರುವರ್ಷ ಸಿಯಾಚಿನ್. ನನಗೆ ಅದೆಲ್ಲ ಬೇಕಾಗಿರಲಿಲ್ಲ ಮಗು. ರಾಮಮಂದಿರದಲ್ಲಿ ಸಂಗೀತ ಕೇಳಿ ಬಂದು ಒಂದಷ್ಟು ಭಾವಗೀತೆ ಹಾಡಿಕೊಂಡು ಇಂಟರ್ನೆಟ್ ಮುಂದೆ ಕುಳಿತರೆ ಏನೇನೋ ಪ್ರಪಂಚ. ಮೊದಲು ಆ ಪ್ರಪಂಚದ ಯಾವ ಚಿಕ್ಕ ಭಾಗದಲ್ಲೂ ಅವನಿರಲಿಲ್ಲ ರವೀಂದ್ರ. ಆದರೆ ಮೊದಲ ದಿನ ಆರ್ಮಿ ಮೆಸ್ನಲ್ಲಿ ಭೇಟಿಯಾಗಿ ಬಂದವಳು ಅದೇಕೋ ಅವನನ್ನ ಕಂಪ್ಯೂಟರಿನ ತುಂಬ ಹುಡುಕಿದ್ದೆ ಗೊತ್ತಾ? ಫೇಸ್ಬುಕ್ನಲ್ಲಿ ಸಿಕ್ತು. ಫೋಟೋಗಳನ್ನೆಲ್ಲ ಕೆದರಾಡಿದ್ದೆ. ಎಲ್ಲಿ ನೋಡಿದರೂ ಹಸಿರು. ಅವನ ಪಾಲಿ ಬೆಟ್ಟದ ಮನೆ, ಮನೆ ಸುತ್ತಲ ತೋಟ, ಆ ಕಡೆ ಹಬ್ಬಿ ನಿಂತ ಕಾಫಿ ಬಯಲು, ಬಯಲ ಮಧ್ಯದ ನೆರಳ ಮರ, ಸಿದ್ದಾಪುರದ ಹೊಳೆ ಪಕ್ಕದ ತೋಟ, ಕಡೆಗೆ ಅವನ ಯೂನಿಫಾರ್ಮ್. ಅವನ ಕಣ್ಣು ನೀಲಿಯ ಹಸಿರ? ತೇರಿ ಆಂಖೋಂ ಕೆ ಸಿವಾ ದುನಿಯಾ ಮೇ ರಖಾ ಕ್ಯಾ ಹೈ? ಮಲ್ಲೇಶ್ವರದ ಮನೆಯಲ್ಲಿ ರಾತ್ರಿ 11 ಗಂಟೆ ಹೊತ್ತಿಗೆ ಉಳಿದವರು ಮಲಗಿದ್ದಾರೆ ಎಂಬುದನ್ನು ಗಮನಿಸದೆ ಎಕ್ಸೈಟ್ ಆಗಿ ಕೂಗಿಬಿಟ್ಟಿದ್ದೆ. ಮೇರಾ ದಿಲ್ ಭೀ ಕಿತ್ನಾ ಪಾಗಲ್ ಹೇ. ಅವನು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ದ ಗೊತ್ತಾ? ಆದರೆ ಮನೆಯಲ್ಲಿ ಒಪ್ತಾರೇನೆ ಹೇಳು? ಶುದ್ಧ ಮುಲ್ಕನಾಡು ಸ್ಮಾರ್ತರು. ಬೆಳಗ್ಗೆ ಪೂಜೆಯಾಗದ ಹೊರತು ಅಪ್ಪ ನೀರು ಕುಡಿಯೋದಿಲ್ಲ. ಅಮ್ಮನಿಗೆ ದೇವರು ನೆನಪಾದಾಗಲೆಲ್ಲ ಒಂದು ಹೊತ್ತು. ಅಣ್ಣ ಅಮೇರಿಕಾಕ್ಕೆ ಹೋಗಿ ಬಂದರೂ ಜನಿವಾರ ಕಳೆದು ಹಾಕಿಲ್ಲ. ಆಂಗೀರಸ ಅಂಬರೀಷ ಯೌವನಾಶ್ವ ತ್ರಿಯಾರುಷೇಯ ಮನುಶರ್ಮ ಅಹಂಭೋ ಅಭಿವಾದಿಯೇ ಅಂತ ಅಪ್ಪನಿಗೆ ಮೊಳಕಾಲೂರಿ ನಮಸ್ಕಾರ ಮಾಡಿದ ನಂತರವೇ ಮುಂದಿನ ಮಾತು. ಅಪರೂಪಕ್ಕೆ ಅರ್ಧ ಪೆಗ್ ವಿಸ್ಕಿ ಕುಡಿದ ದಿನ ಅವನು ಮನೆಗೆ ಬರ್ತಾ ಇರಲಿಲ್ಲ. ಮರುದಿನ ಒಂದಿಡೀ ತಾಸು ಸ್ನಾನ, ಮುಕ್ಕಾಲು ಗಂಟೆ ಸಂಧ್ಯಾ ವಂದನೆ, 108 ಗಾಯತ್ರಿ ಜಪ, ಆಮೇಲೆ ಸಾಲಿಗ್ರಾಮದ ಪೂಜೆ. ಎಲ್ಲ ಬಿಟ್ಟು ಹಂದಿ ತಿನ್ನೋ ಜಾತಿಯ ಹುಡುಗನನ್ನ ಮದುವೆ ಆಗ್ತೀಯೇನೆ ಅಂತ ಅಪ್ಪ ರೇಗ್ತಾರೆ ಅಂದ್ಕೊಂಡಿದ್ದೆ. ಆದರೆ ಅಪ್ಪ ಶಾಲೆಯಲ್ಲಿ ಮಕ್ಕಳಿಗೆ ಚಿತ್ರ ಕಲಿಸೋ ಮೇಷ್ಟ್ರು. ಅವರಿಗೆ ಎಲ್ಲ ಬಣ್ಣಗಳೂ ಒಂದೇ. ಶುಭ್ರ ಮನಸ್ಸಿನ ಕೇಶವ ಶರ್ಮಾ ಮೇಷ್ಟ್ರು. ಪ್ರತಿ ಧರ್ಮದಲ್ಲೂ ಮನುಷ್ಯರೇ ಅಲ್ವಾ ಇರೋದು?
ಹಾಗೇನೆ ಪ್ರತಿ ಮನುಷ್ಯನಲ್ಲೂ ಒಂದು ಧರ್ಮ ಅಂತ ಇರುತ್ತೆ, ಪರ್ಸನಲ್ ರಿಲೀಜನ್. ಆತನ ಧರ್ಮದೊಂದಿಗೆ ನಿನ್ನ ಧರ್ಮ ಜೊತೆಯಾದರೆ ಅಷ್ಟು ಸಾಕು. ಹೊಂದಿಕೊಂಡು ಹೋಗುವ ನಂಬಿಕೆ ಇದ್ದರೆ ಖಂಡಿತ ಮದುವೆ ಆಗು. ಈ ವರ್ಷ ರಿಟೈರ್ ಆಗ್ತೀನಿ, ಬರೋ ಹಣದಲ್ಲಿ ಮದುವೆ ಮಾಡಿ ಮುಗಿಸೋಣ. ಅಮ್ಮನನ್ನು ಒಪ್ಪಿಸೋ ವಿಷಯ ನನಗೆ ಬಿಡು ಅಂದಿದ್ರು ಅಪ್ಪ. ಬಿಟ್ಟನ ರವೀಂದ್ರ ಬೆಳಗಾವಿಯಲ್ಲಿ ಇದ್ದವನು ಹೇಗೋ ಅಂಗಲಾಚಿ ರಜೆ ತೆಗೆದುಕೊಂಡು ಬಂದೇ ಬಿಟ್ಟಿದ್ದ. ಮೊದಲು ನಮಸ್ಕರಿಸಿದ್ದೆ ಅಮ್ಮನ ಕಾಲಿಗೆ. ತನ್ನ ಸಂಬಳದ ಚೀಟಿ ತಂದಿದ್ದ, ತೋಟದ ವಿವರ, ಒಂದಷ್ಟು ಮಾರ್ಕ್ಸ್ ಕಾರ್ಡು, ಅವತ್ತಿಗಾಗಲೇ ಬಂದಿದ್ದ ಸೈನ್ಯದ ಮೆಡಲು. ಕುಡಿತದ ಮಾತು ಕೇಳಲೇಬೇಡಿ, ದಿನಕ್ಕೊಂದು ಸಿಗರೇಟ್ ಸೇದ್ತೀನಿ, ನಿಮ್ಮ ಮಗಳು ನನ್ನ ಮನೆಯಲ್ಲಿ ಕಷ್ಟಪಡೋದಿಲ್ಲ, ಮಗ ಅಮೇರಿಕಕ್ಕೆ ಹೋದ್ಮೇಲೆ ನೀವಿಬ್ಬರೇ ಇರೋದು ಬೇಡ, ಪಾಲಿ ಬೆಟ್ಟಕ್ಕೆ ಬಂದ್ಬಿಡಿ, ನಿಮಗೆ ಬೇರೆಯದ್ದೇ ಅಡುಗೆ ಅಂತ ಅವನು ಮಾತು ಮುಗಿಸೋ ಅಷ್ಟರಲ್ಲಿ ಪಾಲಿ ಬೆಟ್ಟದಿಂದ ಅಮ್ಮನೇ ಬಂದ್ಬಿಟ್ರಲ್ಲ. ನಿಜ ಹೇಳ್ತೀನಿ ಕಂದ, ಅಮ್ಮ ಗೊಂದಲಕ್ಕೆ ಬಿದ್ದಿದ್ಲು. ಇವರಿಬ್ಬರಲ್ಲಿ ಯಾರನ್ನ ಹೆಚ್ಚು ಇಷ್ಟಪಡಬೇಕು, ತಾಯಿಯನ್ನೋ ಮಗನನ್ನೋ? ಅಮ್ಮ, ನನಗೆ ಹೊಟ್ಟೆ ಕಿಚ್ಚಾಗತ್ತೆ ಅಂದಿದ್ದೆ. ಪಾಲಿ ಬೆಟ್ಟದ ಅಮ್ಮ ನನ್ನನ್ನು ಅವಚಿ ತಬ್ಬಿಕೊಂಡು ಕೆನ್ನೆಗೆ ಮುತ್ತು ಕೊಟ್ಟಿದ್ದರು. ಅವನಿಗೆ ಹೊಟ್ಟೆ ಕಿಚ್ಚು. ತನ್ನ ಅಮ್ಮ ಮುತ್ತು ಕೊಟ್ಟ ನನ್ನ ಕೆನ್ನೆಯನ್ನೇ ನೋಡ್ತಾ ಇದ್ದ. ಮದುವೆ ಮಾತುಕತೆ ಅಂದರೆ ಅಷ್ಟೇ. ಸಂಜೆ ರಾಮ ಮಂದಿರದಲ್ಲಿ ಪುಟ್ಟ ಶಾಸ್ತ್ರ, ಲಗ್ನ ಪತ್ರಿಕೆಯದ್ದು. ಆಮೇಲೆ ಶುರುವಾಯ್ತಲ್ಲ ಮದುವೆಯ ಸಂಭ್ರಮ. ಒಂದೇ ಒಂದು ಗುಲಗಂಜಿ ಬಂಗಾರವಿಲ್ಲ. ನನಗೂ ಕೊಡಬಾರ್ದು, ನಿಮ್ಮ ಮಗಳಿಗೂ ಹಾಕಬಾರ್ದು. ಹಠಕ್ಕೆ ಬಿದ್ದಿದ್ನಲ್ಲ ಕೊಡವ, ಅಪ್ಪ ಪರಿ ಪರಿ ಕೇಳ್ಕೊಂಡ್ರು ನೋ. ನಿಮ್ಮ ರಿಟೈರ್ಮೆಂಟಿನ ಹಣ ನಿಮ್ಮದು, ನೀವು ದುಡಿದದ್ದು. ಲ್ಯಾವಿಗೆ ನಾನು ದುಡ್ದಿದ್ದು ಅಂತ ಇದೆ. ಕೊಡವರ ಮದುವೆಗಳಲ್ಲಿ ಖರ್ಚು ಅರ್ಧರ್ಧ ಹಂಚ್ಕೋಬೇಕು. ನಿಮ್ಮವರಿಗೆ ನಿಮ್ಮ ಅಡುಗೆ, ನಮ್ಮವರಿಗೆ ನಮ್ಮದು. ಸಂಪ್ರದಾಯವೂ ಅಷ್ಟೆ. ನೀವು ಮಾಡಿಸೋದನ್ನು ಮಾಡಿಸಿ, ನಾನು ಪಂಚೆ ಉಟ್ಟು ಅಂಗಿ ತೆಗೆದು ಅಗ್ನಿಯ ಮುಂದೆ ಕೂರುತ್ತೇನೆ. ಯಾವ ಶಾಸ್ತ್ರವಾದರೂ ಸರಿನೇ. ಅದನ್ನೆಲ್ಲ ಮಾಡಿ ಮುಗಿಸಿಯೇ ನಾನು ನಮ್ಮ ಕೊಡವ ಮದುವೆಯ ಧಿರಿಸು ಧರಿಸುತ್ತೇನೆ. ನಿಮಗೆ ಎಲ್ಲೂ ತೊಂದರೆ ಆಗೋದಿಲ್ಲ. ಉಳಿದ ಖರ್ಚು ವ್ಯವಸ್ಥೆಯೆಲ್ಲ ನಮ್ಮದೇ. ದಿನಸಿ ಮಾತ್ರ ಅರ್ಧರ್ಧ. ಅದರಲ್ಲಿ ಹೆಂಡ ಮತ್ತು ಖಂಡದ ಖರ್ಚು ನಿಮಗೆ ಬರೋದಿಲ್ಲ. ತಂದ ದಿನಸಿಯಲ್ಲಿ ಏನು ಉಳಿಯುತ್ತದೋ ಅದರ ಅರ್ಧ ನೀವು ಒಯ್ಯಬೇಕು. ನಿಮ್ಮ ಹುಡುಗಿಯನ್ನಷ್ಟೇ ನಾನು ಒಯ್ಯುತ್ತೇನೆ ಅಂದಿದ್ದ ಕಂದ. ಅಮ್ಮನಿಗೆ ಅವನನ್ನ ಮುದ್ದಾಡುವಷ್ಟು ಸಂತೋಷವಾಗಿತ್ತು. ನನಗೆ ತುಂಬಾ ಜೆ. ಹಾಗೆ ಲ್ಯಾವಿ ಬಸುರಿನ ಉದ್ದಕ್ಕೂ ತನ್ನ ಕಂದನೊಂದಿಗೆ ಮಾತನಾಡುತ್ತಲೇ ಇದ್ದಳು.
ಮಲ್ಲೇಶ್ವರದ ಕತೆಗಳೆಲ್ಲ ಆದಮೇಲೆ ಪಾಲಿಬೆಟ್ಟದ ಕತೆಗಳು. ಸ್ನಾನದ ಸಂಗತಿ ಹೇಳ್ತಾ ಇದ್ದಂತೆಯೇ ಹೊಟ್ಟೆಯ ಒಳಗಿನ ಬೊಮ್ಮಟೆ ಕೂಸಿಗೆ ಏನೋ ಆನಂದವಾಗಿ ದಬುಕು ದಬುಕು ಅಂತ ಸುಳಿದಿರುಗಿ ತನ್ನ ಬಲಗೈಯ ಪುಟಾಣಿ ಹೆಬ್ಬೆರಳಿನ ಚಿಗುರ ತುದಿ ಚೀಪಿ ಕರುಳ ಬಳ್ಳಿ ಹಿಡಿದು ಜೋಕಾಲಿ ಜೀಕಿ ಚುಳ್ಳನೆ ಉಚ್ಚೆ ಬಿಡ್ತಾ ಇದ್ರೆ ಹಾಸಿಗೆಯ ಮೇಲೆ ಮಲಗಿದ್ದ ಲ್ಯಾವಿಗೆ ವಿವರಣೆಗೆ ಸಿಗದ ಆನಂದ. ಆದರೆ ಟೋಲೋಲಿಂಗ್ನ ಕತೆ ಹೇಳುವಾಗ ಮಾತ್ರ ಕಂದ ಚೂರು ಮಿಸುಕ್ತಾ ಇರಲಿಲ್ಲ. ಸುಮ್ಮನೆ ಇಡೀ ಮೈ ಮುದುರಿಕೊಂಡು ಹೂಗುಡುತ್ತಾ ಕಣ್ಣು ಪಿಳಿಪಿಳಿ. ಅಪ್ಪ ಕಡೆಗೂ ಬಿಡ್ಲಿಲ್ಲ. ಬೆಳಕು ಹರಿಯೋದಕ್ಕೆ ಮುನ್ನ ಶಿಖರದ ಮೇಲೆ ಭಾರತದ ಪತಾಕೆ ಹಾರಿಸಿ ಜೈ ಹಿಂದ್ ಅಂದಾಗ ಮಾತ್ರ ಕೂಸು ಮಗ್ಗುಲು ಬದಲಾಯಿಸಿ ನಿಟ್ಟುಸಿರಾಗ್ತಾ ಇತ್ತು. ಕೆಲವು ಸಲ ಲ್ಯಾವಿಯೇ ಕತೆ ಹೇಳುತ್ತಾ ಹೇಳುತ್ತಾ ಅಪ್ಪನಾಗುತ್ತಿದ್ದಳು. ಅವನದ್ದೇ ಧಾಟಿ, ಅದೇ ಕೊಡವ ಭಾಷೆ. ಅಪ್ಪ ಆ ಕಂದನನ್ನ ಕರೆದುಕೊಂಡು ಮಹೇಂದ್ರ ಜೀಪಿನಲ್ಲಿ ಕಾಫಿ ನಾಡಿನ ಮಧ್ಯೆ ಸುತ್ತುತ್ತಾ ಸುಮ್ಮನೆ ಪಕ್ಕದ ರೈಫಲ್ ಎಳೆದುಕೊಂಡು ಗಾಳಿಯ ಒಳಕ್ಕೊಂದು ಗುಂಡು ಹಾರಿಸಿದಾಗ ಪಾಪ ಬೆಚ್ಚಿ ಬೀಳ್ತಾ ಇತ್ತು ಕಂದ. ಆದರೆ ಲ್ಯಾವಿ ಪ್ರತಿನಿತ್ಯ ಗಂಡನ ದನಿಯಿದ್ದ ಟೇಪ್ ಹಾಕಿ ಗರ್ಭದ ಒಳಗಿನ ಮಗುವಿಗೆ ಅದನ್ನ ಕೇಳಿಸುತ್ತಿದ್ದಳು. ಹಾಗೆ ಹಾಗೆಯೇ ಬೆಳೆಯಬೇಕು ಮಗು. ಸ್ನಾನ ಮಾಡ್ತಾ ಇದ್ದಾಗ ಇದೆಲ್ಲ ನೆನಪು ಮೈಮೇಲೆ ಸುರಿದಂತೆ. ಕೊನೆಗೊಮ್ಮೆ ಆಯಾಸವೆನ್ನಿಸಿ ಮೃದುವಾದ ಟವೆಲ್ನಲ್ಲಿ ಮೈಯೊರೆಸಿಕೊಂಡು ಬಂದು ಕೇವಲ ಒಂದು ನೈಟಿ ಹಾಕಿಕೊಂಡು ಮಂಚದ ಮೇಲೆ ಕುಳಿತಳು. ಅಷ್ಟರಲ್ಲಿ ಯಾವುದೋ ಕಾರ್ ಬಂದ ಸದ್ದು. ಓಹೋ, ವಿ ಬರುವ ವೇಗವೇ ಬೇರೆ. ಅವನು ಇಷ್ಟರಲ್ಲೇ ಬರಲಾರ. ಆದರೆ ಬಂದದ್ದು ಅಮ್ಮ ಎಂಬುದು ಅವಳ ದನಿಯಿಂದಲೇ ಗೊತ್ತಾಯಿತು. ಮುಂದಲ ಕೋಣೆಯಲ್ಲೇ ಇದ್ದ ಕಾವೇರಮ್ಮ ಲಘುಬಗೆಯಿಂದ ಹೋಗಿ ಬೀಗತ್ತಿಯನ್ನ ಬರಮಾಡಿಕೊಂಡು, ಲ್ಯಾವಿ, ಯಾರು ಬಂದಿದ್ದಾರೆ ನೋಡು ಅಂದ ತಕ್ಷಣ ಮಂಚದ ಮೇಲಿಂದ ಕೆಳಕ್ಕೆ ಇಳಿಯುವ ಪ್ರಯತ್ನ ಮಾಡಿದಳು ಲ್ಯಾವಿ. ಆಗ ಕಾಣಿಸಿಕೊಂಡಿತು ನೋವು. ವಿ ಮೊದಲ ಚೀತ್ಕಾರವೇ ಅದು. ತಕ್ಷಣ ಅಮ್ಮಂದಿರಿಬ್ಬರೂ ಲ್ಯಾವಿಯ ಕೈ ಹಿಡಿದು ನಡೆಸಿಕೊಂಡು ಕಾರಿನತ್ತ ಒಯ್ದರು. ಇನ್ನು ತಡವಾಗೋದಿಲ್ಲ. ಮಗಳನ್ನ ಹೆಗಲಿಗೆ ಆನಿಸಿಕೊಂಡು ಕುಳಿತರು ಆಕೆ. ಕಾವೇರಮ್ಮ ಡ್ರೈವರ್ನ ಪಕ್ಕದ ಸೀಟಿನಲ್ಲಿ. ಹೊರಟ ಕಾರು ನೇರವಾಗಿ ತಲುಪಿದ್ದು ಡಾಕ್ಟರ್ ಚರಿಮುಂಡ ಗೌರು ಆಸ್ಪತ್ರೆಯ ಅಂಗಳಕ್ಕೆ. ಲಾವಣ್ಯ ದೊಡ್ಡ ದನಿಯಲ್ಲಿ ಕೂಗುತ್ತಿದ್ದಳು, ವೀ! ಅದೇಕೋ ಅಂತಹ ನೋವಿನಲ್ಲೂ ಲ್ಯಾವಿಗೆ ಅವನೊಂದಿಗೆ ಮಾತನಾಡುವ ಆಸೆ ಆಗ್ತಾ ಇತ್ತು. ಅವನಿಗೆ ಇದನ್ನೆಲ್ಲ ಹೇಳಬೇಕು. ಕಂದ ದೊಡ್ಡದಿದೆ ವಿ, ಬಿಗ್ ಬೇಬಿ. ಒಂದು ವಿವರಿಸಲಾಗದಂತಹ ನೋವು. ಮೊದಲು ಬೆನ್ನ ಕೆಳಭಾಗದಲ್ಲಿ ಆರಂಭವಾಗಿ ಅದು ತೆವಳುತ್ತಾ ತೆವಳುತ್ತಾ ಕಿಬ್ಬೊಟ್ಟೆಯ ಕೆಳಭಾಗಕ್ಕೆ ಆವರಿಸುತ್ತಿದೆ. ಭಯಂಕರವಾಗಿ ಹಿಂಡಿದ ನೋವು ಒಮ್ಮೆ ಮೇಲಕ್ಕೆ ಹೋಗಿ ತಟಸ್ಥಗೊಳ್ಳುತ್ತದೆ. ಆಹಾ, ಕೊಂಚ ವಿರಾಮ.
ಇನ್ನೇನು ನೋವು ಕಡಿಮೆ ಆಯಿತು ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಮತ್ತೊಂದು ಅಲೆ. It comes in spasms. ಇದು ಪ್ರತಿ 4 ನಿಮಿಷಕ್ಕೊಮ್ಮೆ ಬರ್ತಾ ಇದೆ ವಿ. ಬೆನ್ನು, ನಿತಂಬ, ಹೊಟ್ಟೆ, ಕಿಬ್ಬೊಟ್ಟೆ, ತೊಡೆಗಳಿಗೂ ಹರಡುವ ನೋವು ನನ್ನನ್ನು ಕೊಂದೇ ಬಿಡುತ್ತದೇನೋ ಅನ್ನಿಸ್ತಾ ಇದೆ. ಸಿರ್ಮಿಯೋನೆ ಸರೋವರದ ಪಕ್ಕದ ಮರಳಲ್ಲಿ ಅನುಸಂಧಾನವಾದದ್ದು ನೆನಪಿದೆಯಾ? ಕಂದನಿಗೆ ನೀನೊಂದು ಮಾತು ಹೇಳ್ಬಹುದಾಗಿತ್ತು, ಅಮ್ಮನಿಗೆ ತುಂಬಾ ನೋವು ಕೊಡಬೇಡ ಅಂತ. ಓ, ಇನ್ನೊಂದು ಅಲೆ ನೂಕ್ಕೊಂಡು ಬರ್ತಾ ಇದ್ದೇವಿ. ಇದು ನನ್ನನ್ನು ಕೊಂದೇ ಬಿಡುತ್ತೇನೋ. ಪಾಪು ಈಜತೊಡಗಿದ್ದಾನಾ? ಒದೆಯುತ್ತಿದ್ದಾನಾ? ಅವನ, ಅದು ಅವಳ ಪುಟ್ಟ ಮೃದುವಾದ ತಲೆಯಲ್ಲಿ ಅದೆಂತಹ ಶಕ್ತಿ! ಭಗವಂತ, ಊರ್ಧ್ವಕ್ಕೆ ಏರುವ ನೋವು ಕೆಲವೇ ಹೊತ್ತು ಸ್ಥಿರಗೊಂಡು ಇನ್ನೇನು ಮುಗಿದೇ ಹೋಯಿತು ಎಂಬಂತಹ ಒಂದು ಸುಳ್ಳು ಸುಳ್ಳೇ ಶಾಂತಿ ಹರಡಿ ಸಮಾಧಾನ ಹೇಳಿದಂತಾಗತ್ತೆ. ಚರಿಮಂಡ ಗೌರು ಡಾಕ್ಟ್ರು ಪಕ್ಕದಲ್ಲೇ ನಿಂತಿದ್ದಾರೆ. ಬೆವರುವ ನನ್ನ ಹಣೆಯ ಮೇಲೆ ಕೈ ಇರಿಸ್ತಾರೆ, ತಮ್ಮ ತಂಪನೆಯ ಕೈಯನ್ನ. ಆಕೆ ಎಷ್ಟೊಂದು ಅಮ್ಮ ಅನ್ನಿಸ್ತಾರೆ ಗೊತ್ತಾ? ಅಗೋ ಅಗೋ, ಮತ್ತೆ ಕೆರಳ್ತಾ ಇದೆ ನೋವು. ಸರಿಯಾಗಿ ಮಧ್ಯಕ್ಕೆ ಇಳಿದು ನನ್ನ ಒಡಲು ಸೀಳಿಕೊಂಡು ಹೊರಕ್ಕೆ ಬಂದು ಬಿಡುವ ಪ್ರಯತ್ನ. ದೇಹದ ಆ ಅತಿ ಸೂಕ್ಷ್ಮ ಭಾಗ ಬಾಯಿ ಬಿಡಲಿದ್ಯಾವಿ? ಭೂಕಂಪನದ ನೆನಪು. ಕನಸಿನಲ್ಲಿ ನೀನು ಬಂದಂತೆ. ನೋವಿನ ಪರಮಾವಧಿ ತಲುಪಿದಾಗ ಕೊಂಚ ಎಚ್ಚರ ತಪ್ಪಿದಂತೆ ಮತ್ತೆ ನೀನೇ ಕಾಣಿಸ್ತೀಯ. ಟೋಲೋಲಿಂಗ್ನ ಎದೆಯ ಕಡೆಗೆ ತೆವಳುವ ನಿನ್ನ ಹಠ ಹೆದರಿಕೆ ಹುಟ್ಟಿಸ್ತಾ ಇದೆ ನನಗೆ. ಬಟ್ ಕಮಾನ್, ನುಗ್ಗು ವಿ. ಈಗ ಮತ್ತೆ ಮೇಲಕ್ಕೆ ಏರ್ತಾ ಇದೆ ನೋವು. ಗೌರು ಡಾಕ್ಟರರ ಮುಖದಲ್ಲಿ ಸಂತೋಷ, ಕನ್ನಡಕದ ಹಿಂದಿನ ಕಣ್ಣುಗಳಲ್ಲಿ ಕಳವಳವಿಲ್ಲ. Very healthy girl. ಪ್ರಸವಕ್ಕೆ ಮುಂಚೆ ಚೆನ್ನಾಗಿ ಎಕ್ಸಸೈಸ್ ಮಾಡಿದ್ಯಾ, ತುಂಬ ನಾರ್ಮಲ್ ಆಗಿ ನಡೀತಾ ಇದೆ. ನೋವು ಸಹಜ, ಬೀಜ ಒಡೆದು ಮೊಳಕೆ ಚಿಮ್ಮುವ ಸಮಯ. ಪಟ್ಟ ಸಂತಸಿಗಳಿಗೆಲ್ಲ ಪುಟ್ಟ ಕಂದಾಯ. ಆಗ್ಲಿ ಬಿಡು, ಕೆಲವೇ ಹೊತ್ತು. ಈ ನೋವು ಅನುಭವಿಸಿದ್ರೇನೆ ಹೆಣ್ತನದ, ತಾಯ್ತನದ ನಿಜವಾದ ಸಂತೋಷ ಅನುಭವಿಸಿದಂತೆ. ಲಾವಣ್ಯ, ಕೊಂಚ ಉಸಿರು ನಿಯಂತ್ರಿಸು, ಬಿಗಿ ಹಿಡಿಯಮ್ಮ. ಹಾ, ಒಮ್ಮೆ ಮುಕ್ಕು. ನೀನ್ ಹಾಕೋ ಒತ್ತಡಕ್ಕೆ ಮಗುವಿಗೆ ಸಹಾಯವಾಗತ್ತೆ, ಈಜು ಸರಾಗವಾಗತ್ತೆ. ಅವ್ರು ಮಾತನಾಡ್ತಾ ಇರೋದೆಲ್ಲ ಕೇಳಿಸ್ತಾ ಇದೆ. ಆದರೆ ನನಗೆ ಕಾಣಿಸ್ತಾ ಇರೋದು ನೀನು ವಿ. ಇನ್ನೆರಡು ಮಾರು ದೂರದಲ್ಲಿ ಟೋಲೋಲಿಂಗ್ನ ಕೋಡುಗಲ್ಲು. ನುಗ್ಗು ವಿ, I'm with you.
ಹಾಗಂತ ಲ್ಯಾವಿ ಅಸ್ಪಷ್ಟ ಅಸ್ಪಷ್ಟ ಮಾತನಾಡುತ್ತಾ ಕೊನೆಯ ಚೀತ್ಕಾರ ಮಾಡೋ ಹೊತ್ತಿಗೆ ನಾನು ಅಬ್ದುಲ್ಲಾ ಮುಂತಜೀರ್ನ ಮನೆಯ ಮುಂದೆ ಸ್ಥಾಪಿತನಾಗಿದ್ದೆ. ಸನ್ನಿವೇಶ ಬದಲಾಗ್ತಾ ಇದೆ. ಮುಂದೇನಾಯ್ತು ಕೇಳೋಣ. ಇಬ್ಬರ ಯುದ್ಧ.